ನಮಸ್ಕಾರ, ಜನದನಿ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ. ನಾವು ಇವತ್ತು ಬನಶಂಕರಿ ಸೆಕೆಂಡ್ ಸ್ಟೇಜ್ನಲ್ಲಿ ಇಂದಿನಿಂದ ಆರಂಭ ಆಗ್ತಾ ಇರುವಂತಹ the consumer pharma ಸಂಸ್ಥೆಗೆ ಅಲ್ಲಿದ್ದೀವಿ. ಪ್ರಮುಖವಾಗಿ ಈ ಸಂಸ್ಥೆ ಅಲೋಪತಿ, ಆಯುರ್ವೇದ ಮತ್ತು ಜೀವರಕ್ಷಕ ಔಷಧಿಗಳನ್ನು ಮಾರುವಂತ ಒಂದು ಮಳಿಗೆ ಆಗಿದೆ. ಈಗಾಗಲೇ ಬೆಂಗಳೂರು ದಕ್ಷಿಣ ಭಾಗದಲ್ಲಿ ಅನೇಕ ಮಳಿಗೆಗಳನ್ನ ಮತ್ತು ದರ್ಶಿನಿ ಹೋಟೆಲ್ಗಳ ಮೂಲಕ ಜನಪ್ರಿಯವಾಗಿರುವಂತಹ ಒಂದು ಕುಟುಂಬದಿಂದ ಈ ಒಂದು ಕನ್ಸ್ಯೂಮರ್ ಫಾರ್ಮಾ ಶುರುವಾಗಿರುವಂಥದ್ದು. ಕನ್ಸ್ಯೂಮರ್ ಫಾರ್ಮಾಗೆ ತನ್ನದೇ ಆದ ಒಂದು ಇತಿಹಾಸ ಇದೆ, ಒಳ್ಳೆ ಗುಣಮಟ್ಟಕ್ಕೆ ಹೆಸರನ್ನು ಕೂಡ ಪಡೆದಿದೆ. ಈ ಬಾರಿಯ ಕನ್ಸ್ಯೂಮರ್ ಫಾರ್ಮಾದ ಹೊಸ ಒಂದು ಮಳಿಗೆ ಏನು ಆರಂಭ ಆಗ್ತಾ ಇದೆ ಬನಶಂಕರಿ 2ನೇ ಹಂತದಲ್ಲಿ, ಇಲ್ಲಿ ಪ್ರಮುಖವಾಗಿ ರೈತರಿಂದ ಪಡೆದಂತ ಸಿರಿಧಾನ್ಯಗಳು ಮತ್ತು ಗುಣಮಟ್ಟದ ಪದಾರ್ಥಗಳನ್ನ ಯಾವುದೇ ಲಾಭದ ಅಂಶವಿಲ್ಲದೆ ಇವತ್ತು ಮಾರಾಟ ಮಾಡುವಂತ ವ್ಯವಸ್ಥೆಯನ್ನ ಇಲ್ಲಿ ಮಾಡಿದ್ದಾರೆ. ರೈತರಿಗೆ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶದಿಂದ ಮಾಡಿರುವಂತದ್ದು ಮತ್ತು ಇದರಲ್ಲಿ ಯಾವುದೇ ಲಾಭದ ಅಂಶ ಕೂಡ ಇರುವುದಿಲ್ಲ. ಹೀಗಾಗಿ ಇದೊಂದು ಹೊಸ ಪ್ರಯತ್ನವನ್ನ ಕನ್ಸ್ಯೂಮರ್ ಫಾರ್ಮಾ ಮಾಡ್ತಾ ಇದೆ. ಇವತ್ತಿನ ಈ ಮಳಿಗೆ ಉದ್ಘಾಟನೆಗೆ ಅನೇಕ ಗಣ್ಯರು ಕೂಡ ಬಂದಿದ್ದಾರೆ. ಈ ಮಳಿಗೆಯ ಉದ್ದೇಶ ಏನು, ಈ ಮಳಿಗೆಯ ವಿಶೇಷತೆ ಏನು, ಯಾವೆಲ್ಲ ಪದಾರ್ಥಗಳಲ್ಲಿ ಸಿಗುತ್ತೆ, ಇದೆಲ್ಲವನ್ನ ತಿಳಿದುಕೊಂಡು ಬರೋಣ. ಒಂದು ಸುತ್ತನ್ನ ಹಾಕೋಣ, ಗಣ್ಯರನ್ನು ಮಾತಾಡ್ಸೋಣ, ಅದರ ಜೊತೆಗೆ ಇವರ ಒಂದು ಸೌಲಭ್ಯಗಳೇನಿದೆ ಅದನ್ನ ತಿಳಿದುಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಬನ್ನಿ.
ಇದು ರೈತರಿಂದ ನೇರವಾಗಿ ಗ್ರಾಹಕರಿಗೆ ಕೊಡುವಂತ ಒಂದು ಕೊಂಡಿ. ಇದು ಸತೀಶ್ ಅವರ ಒಂದು ವಿನೂತನ ಕಲ್ಪನೆ. ಮತ್ತೆ ಈಗಾಗಲೇ ಮೂರ್ನಾಲ್ಕು ಈ ರೀತಿಯ ಒಂದು ಮಳಿಗೆಗಳನ್ನ ತೆರೆದಂತ ಅನುಭವ ಅವ್ರದ್ದು. ಮತ್ತು ಇದು ವಿಶಾಲವಾದ ಒಂದು ಬಹಳ ದೊಡ್ಡ ಮಳಿಗೆ ಅಂತ ಹೇಳ್ಬೋದು. ಒಳ್ಳೆಯ ಜನನಿಬಿಡ ಪರಿಸ್ಥಿತಿ ಇದರಲ್ಲಿ ಮತ್ತು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಇದೆ. ಇವತ್ತು ಜನರಿಗೆ ಆರೋಗ್ಯದ ಬಗ್ಗೆ ತುಂಬಾ ಚಿಂತೆ ಇದೆ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನ ಅಂತ ಹೇಳ್ತಾರೆ. ಅಂದ್ರೆ ಆರೋಗ್ಯ ಚೆನ್ನಾಗಿದ್ರೆ ಎಲ್ಲವೂ ಚೆನ್ನಾಗಿರುತ್ತೆ. ಹಾಗಾಗಿ ಆರೋಗ್ಯದ ಬಗ್ಗೆ ಕಾಳಜಿ ಜನರದ್ದು ಇವಾಗ ಜಾಸ್ತಿ ಆಗಿದೆ. ಈ ಸಂದರ್ಭದಲ್ಲಿ ಈ ರೀತಿಯ ಸಾವಯವ ದೇಶಿ ಉತ್ಪನ್ನಗಳು, ದೇಶಿ ತುಪ್ಪ, ಜೇನುತುಪ್ಪ, ಹೀಗೆ ಬೇರೆ ಬೇರೆ ಇವರ ಹತ್ರ ಬಹುಶಃ ನಾನು ಹಾಗೆ ಒಂದು ನೋಡಿದಾಗ ಇಲ್ಲಿ ಇಲ್ಲದ್ದು ಮತ್ತೆ ಎಲ್ಲೂ ಇಲ್ಲ ಅಂತ ಅನ್ಸುತ್ತೆ. ಎಲ್ಲವೂ ಇದೆ. ಆ ಸಾವಯವ ಇದೆ, ರೈತರಿಂದ ನೇರವಾಗಿ ಖರೀದಿ ಮಾಡಿದ್ದಿದೆ, ಆಧುನಿಕ ಇದೆ, ಮತ್ತೆ ಅಲೋಪತಿ ಇದೆ, ಎಲ್ಲವೂ ಇದೆ. ಹಾಗಾಗಿ ಒಂದು ಸಲ ಒಳಗೆ ಬಂದ್ರೆ ಅವನಿಗೆ ಏನೇನ್ ಬೇಕೋ ಅದು ಎಲ್ಲವನ್ನ ಇಲ್ಲಿ ಖರೀದಿ ಮಾಡ್ಬೋದು ಅನ್ನುವ ಒಂದು ಅಭಿಪ್ರಾಯ ನನ್ನದು. ಹಾಗಾಗಿ ಗ್ರಾಹಕನಿಗೂ ಬಹಳ ಒಂದು ಉತ್ತಮವಾದ ಮಳಿಗೆ ಇದೆ.
ಮತ್ತೆ ರೈತರಿಗಂತೂ ಖಂಡಿತ ಸಹಾಯ ಆಗೇ ಆಗತ್ತೆ. ಹೀಗೆ ಎರಡೂ ಉದ್ದೇಶ ಸಫಲ ಆಗತ್ತೆ. ಆಹಾರ, ವಿಹಾರ, ವಿಚಾರ, ಅದಕ್ಕೆ ಬೇಕು ಸ್ವಲ್ಪ ಪ್ರಚಾರ. ಹಾಗಾಗಿ ಇವರ ಉಪಚಾರನೂ ಚೆನ್ನಾಗಿದೆ. ಸತೀಶ್ ಅವರ ಅನುಭವ ಮತ್ತು ಅವರ ಒಂದು ಕಳಕಳಿ ಅದೆರಡೂ ಈ ಒಂದು ಮಳಿಗೆಯಲ್ಲಿ ಅದು ಕಾಣ್ತಾ ಇದೆ. ಅವರಿಗೆ ಈ ಉತ್ತಮ ಒಂದು ಪ್ರಯೋಗಕ್ಕಾಗಿ ಅಭಿನಂದನೆಗಳು ಮತ್ತು ಅವರಿಗೆ ಶುಭಾಶಯಗಳು. ದೇವರು ಒಳ್ಳೇದು ಮಾಡಲಿ, ಈ ಮಳಿಗೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಗಳಿಸಿ ಇನ್ನೂ ಇಂಥದ್ದು ಬೇರೆಯವರು ಮಾಡುವ ಹಾಗೆ ಭಗವಂತ ಅವರಿಗೆ ಅನುಗ್ರಹ ಕೊಡಲಿ ಅನ್ನೋದು ನಮ್ಮ ಶುಭ ಹಾರೈಕೆ. ಲೋಕ
ಮೂಲತಃ ಸತೀಶ್ ರವರು ಈ ಒಂದು ಸಂಸ್ಥೆಯನ್ನ ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಕೇವಲ ಇದು ಒಂದು ಸಂಸ್ಥೆ ಅಲ್ಲ, ಈ ತರದ ಅನೇಕ ವ್ಯಾಪಾರಿ ಸಂಸ್ಥೆಗಳನ್ನ ಬೆಂಗಳೂರಿನಲ್ಲಿ ಅವರು ಮಾಡಿದ್ದಾರೆ. ವಿಶೇಷವಾಗಿ ಅವರು ಜನತೆಯ ಆರೋಗ್ಯದ ಕಡೆ ಗಮನವನ್ನು ಹರಿಸ್ತಾರೆ. ಸತೀಶ್ ಅವರು ಕೇವಲ ಒಂದು ಹಣ ಸಂಪಾದನೆ ಇರ್ಬೋದು ಅಥವಾ ಬೇರೆ ಉದ್ದೇಶದಿಂದ ಈ ಒಂದು ವ್ಯಾಪಾರಿ ಸಂಸ್ಥೆಗಳನ್ನ ಪ್ರಾರಂಭ ಮಾಡ್ತಾ ಇಲ್ಲ. ಅವರಿಗೆ ಜನಸೇವೆ ಮಾಡಬೇಕು, ಜನಗಳ ಆರೋಗ್ಯವನ್ನ ಕಾಪಾಡಬೇಕು ಅನ್ನೋದು ಬಹಳ ತುಡಿತಾ ಇದೆ. ಬಹಳ ವರ್ಷಗಳಿಂದ ನಾನು ಅವರನ್ನ ಬಲ್ಲೆ. ಆದ್ರಿಂದ ಅವರ ಈ ಒಂದು ಕನ್ಸ್ಯೂಮರ್ಸ್ ಇಂಥ ಸ್ಥಳಗಳಲ್ಲಿ ಅವರು ಆಯುರ್ವೇದಿಕ್ ವಸ್ತುಗಳಿರ್ಬೋದು, ಆರ್ಗ್ಯಾನಿಕ್ ವಸ್ತುಗಳಿರ್ಬೋದು, ಆಯುರ್ವೇದಿಕ್ಗೆ ಸಂಬಂಧಪಟ್ಟಂತ ಔಷಧಿಗಳಿರ್ಬೋದು, ಲೇಹಗಳಿರ್ಬೋದು, ಇದಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನ ಅವರು ಕೊಟ್ಟು ಜನಗಳಿಗೆ ಸುಲಭ ದರದಲ್ಲಿ ಇದನ್ನ ತಲುಪಿಸ್ತಾ ಇದ್ದಾರೆ. ಅವರ ಒಂದು ಈ ಸೇವಾ ಭಾವನೆಗೆ ಒಳ್ಳೇದಾಗ್ಲಿ, ಅವರ ಪೂರ್ವಾಭಿವೃದ್ಧಿ ಆಗ್ಲಿ ಅಂತ ಹೇಳಿ ನಾನು ಈ ಮೂಲಕ ಪ್ರಾರ್ಥಿಸ್ಕೊಳ್ತೇನೆ.